ಎಲ್ರಿಗೂ ನಮಸ್ಕಾರ, Pushpa's Kitchenಗೆ ಸ್ವಾಗತ. ಈಗ ಹುಣಸೆ ಹಣ್ಣಿಂದು ಸೀಸನ್ ಐತಲ್ರಿ ಮಾರ್ಕೆಟ್ದೊಳಗೆ. ನಾನು ಒಂದು 3 kg ಅಷ್ಟು ಹುಣಸೆ ಹಣ್ಣು ತೊಗೊಂಡೇನಿ ರೀ. ಹುಣಸೆ ಹಣ್ಣು ಭಾಳ ಚಲೋ ಐತಿ ನೋಡಿರಿ. ಒಂದು ಕಡ್ಡಿ ಇಲ್ಲ ಮತ್ತು ಒಂದು ಹುಣಸಿಗಪ್ಪ ಇಲ್ಲ, ಭಾಳ ಒಳ್ಳೆ ಕ್ವಾಲಿಟಿ ಹುಣಸೆ ಹಣ್ಣು ಐತ್ರಿ. ಈಗ ಇದನ್ನು ವರ್ಷಾನುಗಟ್ಟಲೆ ನಾವು ಹೆಂಗೆ ಸ್ಟೋರ್ ಮಾಡೋದು ಅಂತ ನಾನು ನಿಮ್ಗೆ ಇವತ್ತಿನ ದಿವಸ ಹೇಳ್ಕೊಡ್ತೀನಿ. ಅಕಸ್ಮಾತ್ ಏನಾದರೂ ಒಂದೊಂದು ಕಡ್ಡಿ ಹುಣಸಿಗಪ್ಪ ಇದ್ರೆ ಎಲ್ಲನೂ ತೆಕ್ಕೊಂಬಿಡ್ರಿ. ನೋಡಿರಿ, ಎಷ್ಟು ಚಲೋ ಕ್ವಾಲಿಟಿ ಅಂದ್ರೂ ಎಲ್ಲಾದರೂ ಒಂದು ಹುಣಸಿಗಪ್ಪ ಇದ್ದೇ ಇರ್ತೈತಿ. ಈ ರೀತಿ ಇದ್ದಾಗ ನೀವು ನೋಡಿಕೊಂಡು ಹುಣಸಿಗಪ್ಪ ಮತ್ತು ಕಡ್ಡಿ ದೊಡ್ಡದು, ಇಷ್ಟು ಸಣ್ಣ ಸಣ್ಣ ಕಡ್ಡಿ ಇದ್ದರೆ ಪರವಾಗಿಲ್ಲ, ದೊಡ್ಡ ದೊಡ್ಡ ಕಡ್ಡಿಗಳೇನಾದರೂ ಇತ್ತು ಅಂತಂದೆ ಅಂದ್ರೆ ಎಲ್ಲನೂ ತೆಗೆದು ಸ್ವಚ್ಛ ಮಾಡಿ ಇಟ್ಕೊಳ್ರಿ. ಈಗ ಇದನ್ನು ಹೆಂಗೆ ಸ್ಟೋರ್ ಮಾಡೋದು ಅಂತ ನಾನು ನಿಮ್ಗೆ ಹೇಳ್ಕೊಡ್ತೀನಿ. ನಾನಿಲ್ಲೊಂದು ಪ್ಲಾಸ್ಟಿಕ್ಕಿಂದ ಡಬ್ಬಿ ತೊಗೊಂಡೇನಿ ರೀ. ಇದು ಉಪ್ಪಿನಕಾಯಿ ಡಬ್ಬಿ ಇರ್ತಾವಲ್ರಿ ಡಬ್ಬಿಗಳು, ಮದ್ವೆಗೆ ಅದೆಲ್ಲ ಉಪ್ಪಿನಕಾಯಿ ಡಬ್ಬಿ ತೊಗೊಂಡು ಬಂದಿರ್ತಾರಲ್ರಿ, ಅಂಥ ಉಪ್ಪಿನಕಾಯಿ ಡಬ್ಬಿಗಳು ಇದ್ವು ಅಂತಂದೆ ಅಂದ್ರೆ ಒಂದು ಉಪ್ಪಿನಕಾಯಿ ಇದ್ದು ಒಂದು ಡಬ್ಬಿ ತೊಗೊಳ್ರಿ. ಈಗ ಈ ಉಪ್ಪಿನಕಾಯಿ ಡಬ್ಬಿ ಒಳಗೆ ನಾನು ಕೆಳಗಡೆ ಒಂದಷ್ಟು ಉಪ್ಪನ್ನು ಸೇರಿಸ್ಕೊತೀನಿ. ಹಳಕುಪ್ಪನ್ನು ಹಾಕ್ಕೊಳ್ರಿ. ಹಳಕುಪ್ಪನ್ನು ಈ ರೀತಿಯಾಗಿ ಕೆಳಗಡೆ ಹಾಕ್ಕೊಳ್ರಿ. ಚಲೋ ತಂಗ ಒಂದು ಮುಟ್ಟಿಗೆಷ್ಟು ಹಾಕ್ಕೊಳ್ರಿ. ಈಗ ಉಪ್ಪು ಹಾಕ್ಕೊಂಡ್ಮೇಲೆ ಒಂದಿಷ್ಟು ಹುಣಸೆ ಹಣ್ಣನ್ನು ಇದ್ರ ಮೇಲೆ ಹಾಕ್ಕೊಳ್ರಿ. ಈ ಥರ ಸ್ವಲ್ಪನೂ ಗ್ಯಾಪ್ ಬಿಡ್ಲಾರ್ದಂಗೆ ಈ ರೀತಿ ಪ್ಲಾಸ್ಟಿಕ್ ಡಬ್ಬಿ ಒಳಗೆ ತುಂಬ್ಕೊಳ್ರಿ. ನೋಡಿರಿ, ಇನ್ನೂ ಆ ಕಡೆ ಐತಿ, ಆ ಕಡೆ ಹಾಕ್ಕೊತೀನಿ. ನೋಡಿರಿ, ಈ ಥರ ಟೈಟಾಗಿ ಒತ್ತಿಕೊಂಡು ಎಲ್ಲೂ ಸ್ವಲ್ಪನೂ ಗ್ಯಾಪ್ ಬಿಡ್ಲಾರ್ದಂಗೆ ಈ ರೀತಿ ಹುಣಸೆ ಹಣ್ಣನ್ನ ಹಾಕ್ಕೊಳ್ರಿ. ಈಗ ಮತ್ತೆ ಇದ್ರ ಮೇಲೆ ನಾನು ಒಂದು ಲೇಯರ್ ಉಪ್ಪನ್ನು ಹಾಕ್ಕೊಂತೀನಿ ನೋಡಿರಿ. ನೋಡಿರಿ, ಈಗ ಇದ್ರ ಮೇಲೆ ಮತ್ತೆ ನಾನು ಉಪ್ಪನ್ನು ಸೇರಿಸ್ಕೊತೀನಿ. ಈಗ ಮತ್ತೆ ಹುಣಸೆ ಹಣ್ಣನ್ನು ಹಾಕ್ಕೊತೀನಿ. ನೋಡಿರಿ, ಈ ರೀತಿ ಟೈಟಾಗಿ ತುಂಬಿಡ್ರಿ, ಎಲ್ಲೂ ಗ್ಯಾಪ್ ಬಿಡಬಾರ್ದು, ಟೈಟಾಗಿ ತುಂಬಬೇಕು. ಈ ರೀತಿ ಒಂದು ಏನಾದರೂ ತೊಗೊಂಡು ಸ್ವಲ್ಪ ಈ ರೀತಿ ಪ್ರೆಸ್ ಮಾಡಿರಿ ಅಂದ್ರೆ ಒಳಗಡೆ ಹೋಗುತ್ತದೆ. ನೋಡಿರಿ, ಈ ಥರ ಅಂದ್ರೆ ಡಬ್ಬಿ ಒಳಗೆ ಎಲ್ಲೂ ಗ್ಯಾಪ್ ಬಿಡಬಾರ್ದು. ಆ ರೀತಿಯಾಗಿ ಹುಣಸೆ ಹಣ್ಣನ್ನು ನೀವು ಈ ರೀತಿಯಾಗಿ ತುಂಬಿಟ್ಕೊಂಡ್ರಿ ಅಂತಂದ್ರೆ ನೀವು ವರ್ಷ ಅಲ್ಲ 2 ವರ್ಷ ಬಿಟ್ಟರೂ ಕೂಡ ಇದು ಹುಣಸೆ ಹಣ್ಣೊಳಗೆ ಒಂದು ಹುಳ ಆಗೋದಿಲ್ಲ ಮತ್ತು ಹುಣಸೆ ಹಣ್ಣು ಏನೂ ಕೆಡೋದಿಲ್ಲ. ಈಗ ಮತ್ತೆ ನಾನು ಉಪ್ಪನ್ನು ಹಾಕ್ತೀನಿ ಮೇಲೆ. ಇದೇ ಥರ ಒಂದು ಹಿಡಿ ಉಪ್ಪು ಮತ್ತು ಹುಣಸೆಹಣ್ಣು, ಒಂದು ಹಿಡಿ ಉಪ್ಪು ಮತ್ತು ಹುಣಸೆಹಣ್ಣು ಇದೇ ರೀತಿ ಎಲ್ಲ ಹಾಕಿ ಡಬ್ಬಿನ ತುಂಬಿಸ್ತೇನೆ ನೋಡಿರಿ. ಈ ರೀತಿಯಾಗಿ ಫುಲ್ ಡಬ್ಬಿ ತುಂಬಿಸಿ ಮೇಲೆ ಕೂಡ ನಾನು ಈ ರೀತಿಯಾಗಿ ಉಪ್ಪನ್ನು ಹಾಕೀನಿ ನೋಡಿರಿ. ಈ ಥರ ಎಲ್ಲನೂ ಚಲೋ. ಇಲ್ಲೊಂದು ಸ್ವಲ್ಪ ಗ್ಯಾಪ್ ಬಿಟ್ಟೈತೆ ನೋಡಿರಿ. ಈಗ ಇದನ್ನೊಂದು ಸ್ವಲ್ಪ ಏನಾದ್ರು ತೊಗೊಂಡು ಒಳಗಡೆ ಸಿಗಿಸ್ಬೇಕು.
ಈ ಥರ ಎಲ್ಲೆಲ್ಲಿ ಗ್ಯಾಪ್ ಐತಲ್ಲ, ಈ ರೀತಿ ಒಳಗತ್ತ ಚಲೋ ತಂಗಿದ್ನ ಸಿಕ್ಕಿಸ್ಬೇಕು. ಅಂದ್ರೆ ಎಲ್ಲೂ ಗ್ಯಾಪ್ ಬೀಳಬಾರ್ದು ಇದಕ್ಕೆ. ನೋಡ್ರಿ, ಈ ಥರ ಒಂದು ಕೋಲ್ ತೊಗೊಂಡು ಚಲೋ ತಂಗದನ್ನ ಒಳಗತ್ತ ಒಳಗತ್ತ ಕಳಿಸ್ರಿ ನೀಟಾಗಿ. ಇದ್ರಲ್ಲ, ಈ ರೀತಿಯಾಗಿ ನಾನು ಹುಣಸೆ ಹಣ್ಣನ್ನು ಎಲ್ಲ ತುಂಬಿಟ್ಟೀನಿ ನೋಡಿರಿ. ಈಗ ಎಲ್ಲೂ ಗ್ಯಾಪ್ ಬಿಟ್ಟಿಲ್ಲ, ಫುಲ್ ಟೈಟಾಗಿ ಒಂದು ಲೇಯರ್ ಉಪ್ಪು, ಒಂದು ಲೇಯರ್ ಹುಣಸೆಹಣ್ಣು, ಒಂದು ಲೇಯರ್ ಉಪ್ಪು, ಒಂದು ಲೇಯರ್ ಹುಣಸೆಹಣ್ಣು, ಈ ರೀತಿ ಫುಲ್ ಮಾಡಿಕೊಂಡು ತುಂಬಿ ನೀವು ಈ ರೀತಿಯಾಗಿ ಇಟ್ರಿ ಅಂತಂದೇಳಂದ್ರೆ ನಿಮ್ಗೆ ವರ್ಷಾನುಗಟ್ಟಲೆ ಈ ಹುಣಸೆ ಹಣ್ಣೊಳಗೆ, ವರ್ಷ ಅಲ್ಲ 2 ವರ್ಷ ಆದರೂ ಈ ಹುಣಸೆ ಒಳಗೆ ಒಂದು ಹುಳನೂ ಆಗೋದಿಲ್ಲ, ಮತ್ತು ಹುಣಸೆ ಹಣ್ಣು ಕಪ್ಪೂ ಆಗೋದಿಲ್ಲ, ಮತ್ತು ಕೆಡೋದೂ ಇಲ್ಲ. ಕಲರ್ ಹೆಂಗಿರ್ತೈತಲ್ಲ ಇದೇ ರೀತಿನೇ ಇರ್ತೈತಿ. ಈಗ ಇದ್ರದ್ದು ಕ್ಯಾಪನ್ನು ಮುಚ್ಚಿ ಟೈಟಾಗಿ ಮುಚ್ಚಿಬಿಡ್ರಿ. ನೋಡಿರಿ, ಈ ರೀತಿ ಕ್ಯಾಪನ್ನು ಮುಚ್ಚಿ ಟೈಟಾಗಿ ಇಟ್ಟು ನೀವು ವರ್ಷ ಆದರೂ 2 ವರ್ಷ ಆದರೂ ಈ ರೀತಿ ಸ್ಟೋರನ್ನು ಮಾಡಿ ಇಟ್ಕೋಬೋದು ನೋಡಿರಿ. ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ಮದು ವರ್ಷಾನುಗಟ್ಟಲೆ ಹುಣಸೆಹಣ್ಣನ್ನ ಹೆಂಗೆ ಸ್ಟೋರ್ ಮಾಡೋದಂತ ನಾನು ಇವತ್ತಿನ ದಿವಸ ನಿಮಗೆಲ್ಲ ತೋರಿಸ್ಕೊಟ್ಟಿನಿ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಹಂಗೆ ನಿಮ್ಮ ಫ್ರೆಂಡ್ಸ್ ಜೊತೆಗೂ ನಮ್ಮ ವಿಡಿಯೋನ ಶೇರ್ ಮಾಡಿಕೊಡ್ರಿ. Thank you.